ಮೊನ್ನೆ ಆಡಿಯೋ ವೈರಲ್ ಆಯ್ತು ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ ಕೊನೆಯದಾಗಿ ನನ್ನ ಹತ್ರ ಬಂತು ಆಡಿಯೋ ನಾನು ತಂದ್ಕೊಟ್ಟವರು ಒಬ್ಬ ವ್ಯಕ್ತಿ ಅದಕ್ಕೆ ಮುಂಚೆ ಒಂದು ಚಾನೆಲ್ ಹೋಗಿದೆ ಆ ಚಾನೆಲ್ ಅದನ್ನ ಎಕ್ಸ್ಪೋಸ್ ಮಾಡಕ್ಕೆ ಎಪ್ಪತ್ತೈದು ಲಕ್ಷ ಇಸ್ಕೊಂಡಿದ್ದಾನೆ ಬಿಲೀವ್ ಇಟ್ ಆರ್ ನಾಟ್ ಒಬ್ಬ ಚಾನೆಲ್ ಒಂದು ರಂಗಣ್ಣನ ಕತೆ ಪಬ್ಲಿಕ್ ಟಿವಿ ರಂಗಣ್ಣನ ಕತೆ ಆದ್ರೆ ಇನ್ನೊಬ್ಬ ಚಾನಲ್ ಓನರು ಈ ಮೂರು ತಿಂಗಳ ಹಿಂದೆ ಮುನಿ ಆಡಿಯೋ ಎಕ್ಸ್ಪೋಸ್ ಆಗ್ಬೇಕಾಗಿತ್ತು ಒಬ್ಬ ಚಾನಲ್ ಓನರ್ ಇಲ್ಲೇ ಯಶಂಪುರದಲ್ಲಿ ಇದ್ದಾನೆ ಚಾನೆಲ್ ಓನರ್ ಎಪ್ಪತ್ತೈದು ಲಕ್ಷ ಎಸ್ಕೊಂಡೆ ಐ ಮಾನ ನಿನಗೆ ಯಾವ ಸೀಮೆ ಚಾನೆಲ್ ನೀನು ಯಾವ ಸೀಮೆ ಚಾನಲ್ ಆ ನ್ಯೂಸ್ ರೀಡರ್ ಬಿಡಲ್ಲ ನೀನು ಮನೆ ಮಾಡಿಕೊಟ್ಟು ಆ ಅವ್ರ ಬಿಡಲ್ಲ ಆ ಆಡಿಯೋ ಕ್ಲಿಪ್ ಅನ್ನ ಕರ್ನಾಟಕ ಜನತೆಗೆ ಎಕ್ಸ್ಪೋಸ್ ಮಾಡಕ್ಕೆ ನಿನಗೆ ಮೀಟ್ರ್ ಬೇಕಲ್ಲೇನೋ ಮೀಟ್ರ್ ಇಲ್ಲ ಅಂದ್ರೆ ಇಂಕೋ ಇಸ್ಕೊಂಡು ಎಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ವಾಪಸ್ ಕೊಟ್ಟವನೇ ಅವರು ಬಿಡಿಲ್ಲ ಹೇಳ ಹೆಸರು ಲೇ ಫೋನ್ ಮಾಡೋ ಯಾಕೆ ಇಸ್ಕೊಂಡೆ ಅಂತ ಏಯ್ ಯಶಂಪುರದವನೇ ಫೋನ್ ಮಾಡ್